ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳ್ಳುಳ್ಳಿ ಒಂದು ಸಂಜೀವಿನಿ ಅಂತ ಹೇಳಬಹುದು ವಾತದ ರೋಗ ಇರತಕ್ಕಂಥವ್ರಿಗೆ. ಬೆಳ್ಳುಳ್ಳಿಯ ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖಗಳು ಆಯುರ್ವೇದ ಶಾಸ್ತ್ರದಲ್ಲಿ. ಬೆಳ್ಳುಳ್ಳಿ ಅಂತ ಹೇಳಿದ್ರೆ ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಉಷ್ಣವೀರ್ಯ ಗುಣಧರ್ಮ ಹೊಂದಿರತಕ್ಕಂಥ ಪದಾರ್ಥಗಳಲ್ಲಿ ಸ್ನಿಗ್ಧತೆ ಇರೋದೇ ಇಲ್ಲ, ಆಲ್ಮೋಸ್ಟ್ ಕಮ್ಮಿ ಇರ್ತದೆ. ಆದರೆ ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದಾಗಲೂ ಕೂಡ ಇದರಲ್ಲಿ ಸ್ನಿಗ್ಧಾಂಶಗಳಿದ್ದಾವೆ. ಹಾಗೂ ಇದು ದೀಪನ ಪಾಚನ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇದರ ರಸ ಬಾಯಲ್ಲಿ ಅಗಿತಾ ಇರಬೇಕಾದ್ರೆ ಕಟು ಅಂದರೆ ಖಾರದ ಅನುಭವ ಆಗುತ್ತೆ, ಅದು ಕಟು ರಸವನ್ನು ಹೊಂದಿದೆ ಅಂತ ಹೇಳ್ತಾರೆ. ಖಾರಕ್ಕೆ ಸಂಸ್ಕೃತದಲ್ಲಿ ಕಟು ಅಂತ ಹೇಳ್ತಾರೆ. ಹಾಗೂ ಹೊಟ್ಟೆಯಲ್ಲಿ ಇದು ಸೇರಿದ ಮೇಲೆ ಜೀರ್ಣ ಆದಾಗ ಮತ್ತೆ ಇದು ಕಟು ರಸವಾಗಿಯೇ ಇದು ಪರಿವರ್ತನೆ ಆಗುತ್ತೆ. ಹಾಗೆಯೇ ಇದರ ವಿಪಾಕ ಕಟು ಅಂತ ಹೇಳ್ಬೋದು. ಹಾಗೆಯೇ ಇದು ಸ್ನಿಗ್ಧತೆಯನ್ನು ಹೊಂದಿರತಕ್ಕಂಥದ್ದು. ದೀಪನ ಪಾಚನ ರೋಚನ ಅಂತ ಹೇಳ್ತಾರೆ. ಅಂದರೆ ಜೀರ್ಣಾಂಗ ವ್ಯವಸ್ಥೆಯ ಎಲ್ಲ ರೋಗಗಳನ್ನು ನಿವಾರಣೆ ಮಾಡುವ ದಿವ್ಯ ಔಷಧಿ ಅಂತ ಹೇಳ್ತಾರೆ ಇದಕ್ಕೆ. ಅಗ್ನಿ ದೀಪನ ಮಾಡುತ್ತೆ ಹಾಗೂ ತಿಂದಿರತಕ್ಕಂಥ ಆಹಾರವನ್ನು ಪಚನ ಮಾಡುತ್ತೆ. ದೀಪನ ಪಾಚನ. ರೋಚನ ಅಂದರೆ ಬಹಳ ರುಚಿಕರವಾಗಿರ್ತಕ್ಕಂಥದ್ದು. ಭಗ್ನ ಸಂಧಾನ ಕೃದ್ಬಲ್ಯವು ಅಂತ ಹೇಳ್ತಾರೆ. ಭಗ್ನ ಸಂಧಾನ ಅಂದರೆ ಎಲುಬುಗಳು ಮುರಿದ್ರೆ, ಆಮೇಲೆ ಏನಾರು ಮಾಂಸಖಂಡಗಳಲ್ಲಾಗಿರ್ಬೋದು, ಲಿಗಮೆಂಟ್ಸಲ್ಲಾಗಿರ್ಬೋದು ಟೆರ್ ಆದರೆ ಅದನ್ನು ಜೋಡಿಸ್ತಕ್ಕಂಥ ಒಂದು ಶಕ್ತಿನ ಇದು ಹೊಂದಿದೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಭಗ್ನ ಸಂಧಾನ ಅಂದರೆ ಮೂಳೆ ಕಟ್ಟಾಗಿರ್ಬೋದು, ಕಾರ್ಟಿಲೇಜ್ ಬ್ರೇಕ್ ಆಗಿರ್ಬೋದು, ಲಿಗಮೆಂಟ್ ಟೇರ್ ಆಗಿರ್ಬೋದು, ಹೀಗೆ ಏನಾದರೂ ಶರೀರದಲ್ಲಿ ಅದು ಹರಿದ್ರೆ ಅದನ್ನು ಜೋಡಿಸುವ ಕೆಲಸವನ್ನು ಇದು ಮಾಡುತ್ತೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗೂ ಇದು ಹೃದಯ ಕೇಶ ಅಂತ ಹೇಳ್ತಾರೆ. ಅಂದರೆ ಹೃದಯ ಅಂದರೆ ಹೃದಯದ ರೋಗಗಳನ್ನು ಇದು ತಡೆಗಟ್ಟುತ್ತೆ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ಹೃದಯಕ್ಕೆ ಅಮೃತ ಸಮಾನ ಅಂತ ಹೇಳ್ತಾರೆ. ಹಲವಾರು ರಿಸರ್ಚ್ಗಳಾಗಿದ್ದಾವೆ ಇತ್ತೀಚಿನ ದಿನಮಾನಗಳಲ್ಲಿ. ಕಾರ್ನರಿ ಆರ್ಟರಿ ಡಿಸೀಸ್ ಆಗಿರ್ಬೋದು, ಪಲ್ಪಿಟೇಷನ್ ತೊಂದರೆಗಳಾಗಿರ್ಬೋದು, ಆಮೇಲೆ ಆ ಪಲ್ಪಿಟೇಷನ್ ತೊಂದರೆಯಲ್ಲೇ ಟೆಕಿಕಾರ್ಡಿಯಾ, ಬ್ರೆಡಿಕಾರ್ಡಿಯಾ ಅಂತ ಬರ್ತದೆ, ಹಾಗೂ ಹಾರ್ಟ್ ಎನ್ಲಾರ್ಜ್ ಆಗ್ತಕ್ಕಂಥ ಸಮಸ್ಯೆ ಆಗಬಹುದು. ಹೀಗೆ ಜನ್ಮಜಾತವಾಗಿ ಬರ್ತಕ್ಕಂಥ ಹೃದಯದ ರೋಗಗಳಾಗಿರ್ಬೋದು, ಯಾವುದೇ ಇರಲಿ. ಪ್ರಮುಖವಾಗಿ ಕಂಜನೆಂಟಲ್ ಹಾರ್ಟ್ ಡಿಸೀಸ್ ಅಂತ ಹೇಳ್ತಾರೆ, ಹಾರ್ಟ್ ರಿದ್ಮಿಯಾ ಸಮಸ್ಯೆಗಳು ಅಂತ ಹೇಳ್ತಾರೆ, ಆಮೇಲೆ ಕಾರ್ನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತಾರೆ, ಹಾಗೆಯೇ ಕಾರ್ಡಿಯೋಮಯೋಪತಿ ಅಂತ ಹೇಳ್ತಾರೆ. ಹೀಗೆ ಹತ್ತು ಹಲವಾರು ಬಗೆಯಲ್ಲಿ ಹೃದಯ ರೋಗಗಳನ್ನು ಹೆಸರಿಸ್ತಾರೆ. ಅಂತ ಎಲ್ಲ ಹೃದಯದ ರೋಗಗಳನ್ನು ಬರದಂತೆ ತಡೆಯುವ ಶಕ್ತಿ ಬೆಳ್ಳುಳ್ಳಿಗಿದೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ವಾತ ಮತ್ತು ಕಫಜನ್ಯವಾಗಿ ಬರ್ತಕ್ಕಂಥ ಹೃದಯದ ರೋಗಗಳನ್ನ ಭಾಳ ಬೇಗ ಶಮನ ಮಾಡತಕ್ಕಂಥ ಶಕ್ತಿ ಇದರಲ್ಲಿದೆ. ಯಾಕಂದರೆ ಇದು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರೋದ್ರಿಂದ ಕಫ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಸ್ನಿಗ್ಧಾಂಶವನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ವಾತ ರೋಗಗಳನ್ನು ನಿವಾರಣೆ ಮಾಡುತ್ತೆ. ವಾತ ಏನಾಗುತ್ತೆ ಅಂತ ಹೇಳಿದ್ರೆ ಹೆಚ್ಚು ತಂಪಾಗಿ ಮತ್ತು ವೃಕ್ಷವಾಗಿರ್ತದೆ. ಹಾಗೆ ಇದು ಉಷ್ಣದಿಂದ ಆ ಒಂದು ವಾತದ ತಂಪಿನ ವಿಕಾರಗಳನ್ನು ಸರಿ ಮಾಡಿ, ಹಾಗೂ ಸ್ನಿಗ್ಧತೆಯಿಂದ ವಾತದ ರೂಕ್ಷತೆಯ ಸಮಸ್ಯೆಗಳನ್ನ ಅಂದರೆ ಒಣಕಲು ಸಮಸ್ಯೆಯನ್ನು ಇದು ಸರಿ ಮಾಡೋದ್ರ ಜೊತೆಗೆ ವಾತಕ್ಕೆ ಪರಿಪೂರ್ಣ ಚಿಕಿತ್ಸೆಯಾಗಿ ಇದು ಕೆಲಸ ಮಾಡುತ್ತೆ. ಹೃದಯದ ಶಕ್ತಿಯನ್ನು ಇದು ವೃದ್ಧಿಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಕೇಶ ಅಂತ ಹೇಳಿದ್ರೆ ಕೂದಲು, ನೆರೆ ಕೂದಲಾಗೋದು, ಬಿಳಿ ಕೂದಲಾಗೋದು, ಆಮೇಲೆ ಏನು ಹೇಳ್ತಾರೆ ಕೂದಲಲ್ಲಿ ಹೊಟ್ಟಾಗೋದು, ಕೂದಲು ಸೀಳೋದು, ಕಟ್ಟಾಗೋದು, ಇವೆಲ್ಲ ಸಮಸ್ಯೆಗಳು ಏನಾಗಿದ್ದಾವಲ್ಲ ಇವುಗಳಿಗೆ ಪರಿಹಾರ ಅಂತ ಹೇಳಿ ಇದನ್ನು ಹೇಳ್ತಾರೆ. ಹಾಗೆಯೇ ಈ ಒಂದು ಬೆಳ್ಳುಳ್ಳಿ ನಮ್ಮ ರಕ್ತ ಸ್ವಚ್ಛ ಮಾಡ್ತದೆ ಅಂತ ಹೇಳ್ತಾರೆ. ಮಲಬದ್ಧತೆಯನ್ನು ನಿವಾರಣೆ ಮಾಡೋದ್ರಲ್ಲಿ ದಿವ್ಯ ಔಷಧಿ ಅಂತ ಹೇಳ್ತಾರೆ. ರಕ್ತ ಶುದ್ಧೀಕರಣ ಮಾಡುವ ದಿವ್ಯ ಔಷಧಿ ಅಂತ ಹೇಳ್ತಾರೆ. ರಕ್ತ ಶುದ್ಧವಾಗಿದ್ದರೆ ಚರ್ಮ ರೋಗಗಳೇ ಬರೋದಿಲ್ಲ. ಅದಕ್ಕೆ ರಕ್ತದ ಆಶ್ರಯ ಸ್ಥಾನವಾಗಿರ್ತಕ್ಕ, ಪಿತ್ತದ ಆಶ್ರಯ ಸ್ಥಾನವಾಗಿರ್ತಕ್ಕಂಥ ರಕ್ತವನ್ನು ಶುದ್ಧೀಕರಣ ಮಾಡೋದ್ರ ಜೊತೆಗೆ ಪಿತ್ತವನ್ನು ಸಮತೋಲನದಲ್ಲಿಡತಕ್ಕಂಥ, ಪಿತ್ತವನ್ನು ಸಾಮ್ಯ ಸ್ಥಿತಿಯಲ್ಲಿ, ಸಮಾನ ಸ್ಥಿತಿಯಲ್ಲಿ ಇಡತಕ್ಕಂಥ ದಿವ್ಯ ಒಂದು ವರದಾನ, ಪ್ರಕೃತಿಯ ವರದಾನವಾಗಿರ್ತಕ್ಕಂಥ ಬೆಳ್ಳುಳ್ಳಿ ಚರ್ಮ ರೋಗಗಳನ್ನು ಕೂಡ ಬರದಂತೆ ತಡೀತದೆ. ಹಾಗೆಯೇ ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಬೋನ್ಸ್ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಇದು ಕ್ಯಾಲ್ಸಿಯಂ ಉತ್ಪತ್ತಿ ಮಾಡುವ ಒಂದು ಶಕ್ತಿಯನ್ನು ಕರುಳುಗಳಿಗೆ ಅಬ್ಸಾರ್ಪ್ಷನ್ ಮಾಡ್ತಕ್ಕಂಥ ಶಕ್ತಿಯನ್ನು ಕರುಳುಗಳಿಗೆ ಒದಗಿಸ್ತದೆ.
ಹಾಗೂ ಇದರಲ್ಲಿರ್ತಕ್ಕಂಥ ಆಲಿನಿನ್ ಅಂಶ ನಾವು ಬಾಯಲ್ಲಿ ಅಗದು ಸೇವನೆ ಮಾಡಿದಾಗ ಅದು ಆಲಿಸಿನ್ನಾಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಇವಿಷ್ಟೆಲ್ಲ ರೋಗಗಳನ್ನ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ ಅಂತ ನಾನು ಹೇಳಿದ್ನಲ್ಲ, ಅದು ಹೇಗೆ ತಿನ್ನಬೇಕು ಔಷಧಿ ರೂಪವಾಗಿ ಅಂದರೆ ಅದನ್ನು ಬೆಳ್ಳುಳ್ಳಿನ ಬೆಳಗ್ಗೆ ಒಂದು 2ರಿಂದ 3 ಎಸಳು ಬಾಯಲ್ಲಿ ಹಾಕಿ ಅಗದು ಅಗದು ತಿನ್ನಬೇಕು, ಅಂದ್ರೆ ಮಾತ್ರ ಅದು ಔಷಧಿ ಆಗುತ್ತೆ. ಇದರಲ್ಲಿ ಆಲಿನಿನ್ ಇರ್ತದೆ ಅಂಶ, ಅದು ಬಾಯಲ್ಲಿ ಹಾಕಿ ಅಗದಾಗ ಅದು ಆಲಿಸಿನ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಹೊಟ್ಟೆಯಲ್ಲಿ ಯಾವುದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಲಿ, ಯಾವುದೇ ಶರೀರದಲ್ಲಿ ಒಳಗಡೆ ಇನ್ಫೆಕ್ಷನ್ ಆದರೂ ಕೂಡ ಅದನ್ನು ತಡೀತಕ್ಕಂಥ ಶಕ್ತಿ ಇದರಲ್ಲಿದೆ. ಯಾಕಂದರೆ ಇದರಲ್ಲಿ antibacterial, anti microbial, antipyretic, anti inflammatory ಅಂಶಗಳು ಇದರಲ್ಲಿ ಸೇರಿದಾವೆ. ಅದಕ್ಕಾಗಿ ನಮ್ಮ ಜಠರದ ಒಳಗಡೆ ಏನೇ ಇನ್ಫೆಕ್ಷನ್ಗಳಾದರೂ ಕೂಡ ಕರುಳಿನ ಒಳಗಡೆ, ಲಿವರ್ನ ಒಳಗಡೆ ಎಲ್ಲ ಇನ್ಫೆಕ್ಷನ್ಗಳನ್ನು ಸರಿ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಇದನ್ನು ಸೇವನೆ ಮಾಡೋದ್ರಿಂದ ಫ್ಯಾಟಿ ಲಿವರ್ ಬರೋದಿಲ್ಲ, ಲಿವರ್ ಸಿರೋಸಿಸ್ ಆಗೋದಿಲ್ಲ, ಅಲ್ಸರೇಟಿವ್ ಕೊಲೈಟಿಸ್ ಆಗೋದಿಲ್ಲ. ಯಾಕಂದರೆ ಶುದ್ಧೀಕರಣ ಮಾಡ್ತಕ್ಕಂಥ ಶಕ್ತಿ, ಅಲ್ಲೇನಾದ್ರು ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ಆ ಗಾಯಗಳನ್ನ ವೂಂಡ್ಸನ್ನು ಹೀಲ್ ಮಾಡ್ತಕ್ಕಂಥ, ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ಇದರಲ್ಲಿ ಕಾಣ್ಬೋದು. ಹಾಗೆಯೇ ನಾ ಇದನ್ನು ಸೇವನೆ ಮಾಡ್ತಕ್ಕಂಥ ವಿಧಾನವನ್ನು ಕೂಡ ಹೇಳಿದ್ದೇನೆ. ಹೇಗೆ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡುವುದು, 2ರಿಂದ 3 ಎಸಳು, ನಿಮಗೆ ಹೃದಯ ಸಮಸ್ಯೆನೇ ಬರೋದಿಲ್ಲ. ಎಷ್ಟು ತಿಂಗಳು? 1ರಿಂದ 3 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳವರೆಗೂ ಸೇವನೆ ಮಾಡಬೇಕು. ಆಮೇಲೆ ಮಳೆಗಾಲ ಚಳಿಗಾಲದಲ್ಲಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಕಾಲಕ್ರಮದಲ್ಲೂ ಕೂಡ ಇದರ ಪ್ರಭಾವ ಇರ್ತದೆ. ಯಾಕಂದರೆ ಬೇಸಿಗೆಯಲ್ಲಿ ಮೊದಲೇ ಹೀಟ್ ಇರ್ತದೆ, ಆ ಸಂದರ್ಭದಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಉಷ್ಣ ಆಗ್ತಕ್ಕಂಥ ಕೆಲವೊಂದಿಷ್ಟು ಸಂದರ್ಭಗಳು ಎದುರಾಗ್ಬೋದು. ಅದಕ್ಕೆ ಮಳೆಗಾಲ ಚಳಿಗಾಲದಲ್ಲಿ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ತಾವು ಪಾರಾಗ್ಬೋದು. ಇಷ್ಟೆಲ್ಲ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ಈ ಒಂದು ಬೆಳ್ಳುಳ್ಳಿಯನ್ನು ತಾವು ಸೇವನೆ ಮಾಡಿ ಇದರ ಲಾಭಗಳನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತು ಚಕ್ಷುಷ ಅದನ್ನೊಂದು ಹೇಳೋದನ್ನು ಮರೆತೆ, ಕಣ್ಣಿಗೂ ಕೂಡ ಒಂದು ಒಳ್ಳೆಯ ಪರಿಹಾರವನ್ನು ಒದಗಿಸುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಇದು ಒಳ್ಳೆಯದು ಅಂತಲೂ ಕೂಡ ಹೇಳ್ಬೋದು. ಇಮ್ಯುನಿಟಿಯನ್ನು ಹೆಚ್ಚಿಸುತ್ತೆ, ಮೆದುಳನ್ನು ಚುರುಕುಗೊಳಿಸುತ್ತೆ, ದೇಹದ ಉಲ್ಲಾಸ ಉತ್ಸಾಹವನ್ನು ಹೆಚ್ಚಿಸಿ ನರದೌರ್ಬಲ್ಯತೆ ಸಮಸ್ಯೆ, ಕೈಕಾಲು ಜೋಮು, ಸುಸ್ತು, ನಿಶಕ್ತಿಯನ್ನು ಸಂಪೂರ್ಣವಾಗಿ ಗುಣ ಮಾಡ್ತಕ್ಕಂಥ ದಿವ್ಯ ಔಷಧಿ ಇದಾಗಿದೆ. ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.